ವಾಚಂ ನಃ ಸದದಾತು ನೈಕಕಿರಣಃ ತ್ರೈಲೋಕ್ಯದೀಪೋ ರವಿಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಗನ್ನಿಯಾಮಕನಾಗಿರುವಂತಹ ಭಗವಂತನನ್ನು ಮನಸ ಸ್ಮರಿಸುತ್ತಾ ಧರ್ಮಾಚರಣೆಗೆ ಕಾಲ ಎನ್ನುವಂಥದ್ದು ಅತ್ಯಂತ ಮಹತ್ವಪೂರ್ಣವಾಗಿರುವಂಥದ್ದು ಅಂತ ಶಾಸ್ತ್ರಕಾರರು ನಿರೂಪಣೆ ಮಾಡುವಂಥದ್ದು. ಕಾಲದ ಜ್ಞಾನ ಇಲ್ಲದೆ ಧರ್ಮಾಚರಣೆಯಲ್ಲಿ ಪ್ರವೃತ್ತಿಯನ್ನು ಮಾಡಲಿಕ್ಕೆ ಕಷ್ಟ ಸಾಧ್ಯ. ಹಾಗಾಗಿ ಕಾಲವನ್ನು ನಿರೂಪಣೆ ಮಾಡಲಿಕ್ಕೆ ಹೊರಟಿರುವಂತಹ ಶಾಸ್ತ್ರ ಯಾವುದು ಅಂತ ಕೇಳಿದರೆ ಅದು ಜ್ಯೋತಿಷ ಶಾಸ್ತ್ರ. ಶಾಸ್ತ್ರಕಾರರು ಹೇಳುವಾಗ ವೇದಾಹಿ ಯಜ್ಞಾರ್ಥಂ ಅಭಿಪ್ರವೃತ್ತಾ ಕಾಲಾನುಪೂರ್ವ ವಿಹಿತಾಶ್ಚ ಯಜ್ಞಾಃ ತಸ್ಮಾದಿದಂ ಕಾಲವಿಧಾನಶಾಸ್ತ್ರಂ ಎನ್ನುವಂತೆ ಜ್ಯೋತಿಷ ಶಾಸ್ತ್ರದ ಇನ್ನೊಂದು ಹೆಸರು ಕಾಲವಿಧಾನಶಾಸ್ತ್ರ ಅಂತ. ಅಂದರೆ ವಸಂತೆ ಯಜೇತ ಇತ್ಯಾದಿ ರೀತಿಯಾಗಿ ವೇದಗಳಲ್ಲಿ ಯಜ್ಞಗಳನ್ನು ನಿರ್ದೇಶ ಮಾಡ್ತಾರೆ. ಆ ಯಜ್ಞಗಳಂತೂ ಕಾಲವನ್ನು ಆಶ್ರಯಿಸಿವೆ. ಕಾಲದ ಜ್ಞಾನ ಬರಬೇಕು ಅಂತಾದರೆ ವಿಶೇಷವಾಗಿ ಜ್ಯೋತಿಷ್ಶಾಸ್ತ್ರದಿಂದ ಅದು ಸಾಧ್ಯ. ಹಾಗಾಗಿ ಕಾಲವಿಧಾನಶಾಸ್ತ್ರ ಅಂತ ಜ್ಯೋತಿಷ್ಶಾಸ್ತ್ರಕ್ಕೆ ಇನ್ನೊಂದು ಹೆಸರು. ಈ ಕಾಲವಿಧಾನಶಾಸ್ತ್ರದಲ್ಲಿ ಕಾಲವನ್ನು ನಿರೂಪಣೆ ಮಾಡುವಾಗ ಎರಡು ವಿಧವಾಗಿರುವಂತಹ ಕಾಲಗಳಿವೆ. ಒಂದು ಸ್ಥೂಲ ಕಾಲ, ಇನ್ನೊಂದು ಸೂಕ್ಷ್ಮ ಕಾಲ ಅಂತ. ಲೋಕಾನಾಮಂತಕೃತ್ಕಾಲ ಕಾಲೋನ್ಯಕಲನಾತ್ಮಕ ಸದ್ವಿಧಾ ಸ್ಥೂಲ ಸೂಕ್ಷ್ಮತ್ವಾತ್ ಮೂರ್ತಶ್ಚ ಮೂರ್ತ ಉಚ್ಯತೆ ಎಂಬಂತೆ ಕಾಲ ವಿಧಾನ ಮಾಡುವಂತಹ ಶಾಸ್ತ್ರದಲ್ಲಿ ಒಂದನೇ ಕಾಲ ಯಾವುದು ಕೇಳಿದರೆ ಸಮಸ್ತ ಜಗತ್ತನ್ನು ಸಂಹಾರ ಮಾಡುವಂತಹ ಕಲ್ಪ ಎನ್ನುವಂತಹ ಕಾಲ ಎನ್ನುವಂಥದ್ದೇನಿದೆ ಇದು ಅತ್ಯಂತ ಮಹತ್ತರವಾಗಿರುವಂತಹ ಕಾಲ. ಇನ್ನೊಂದು ಕಾಲ ಕಲನಾತ್ಮಕವಾಗಿರುವಂಥದ್ದು ಹೇಳಿದರೆ ಗಣನಾತ್ಮಕವಾಗಿರುವಂತಹ ಕಾಲ. ಹಾಗಾಗಿ ಗಣನಾತ್ಮಕವಾಗಿರುವಂತಹ ಕಾಲವನ್ನು ಪುನಃ ಸ್ಥೂಲ ಸೂಕ್ಷ್ಮ ಎನ್ನುವಂತಹ ಭೇದ ಮಾಡ್ತಾರೆ. ಅದರಲ್ಲಿ ಪ್ರಾಣಾದಿ ಕಥಿತೋ ಮೂರ್ತಃ, ಪ್ರಾಣಾದಿಯಿಂದ ಆರಂಭಿಸಿ, ಪ್ರಾಣ ಅಂತ ಹೇಳಿದರೆ ಸುಖಾಸೀನನಾಗಿ ಸ್ವಸ್ಥ ಪುರುಷ ತಾನು ಶ್ವಾಸೋಚ್ಛ್ವಾಸವನ್ನು ಮಾಡುವಂತಹ ಕಾಲ ಅದೊಂದು ಪ್ರಾಣ ಅಂತ. ಸರಾಸರಿ 4 ಸೆಕೆಂಡ್ ಎನ್ನುವಂಥದ್ದು ಒಂದು ಪ್ರಾಣ ಅಂತ ಕರೆಯಲ್ಪಡುತ್ತದೆ. ಇದರಿಂದ ಆರಂಭಿಸಿ ಮುಂದಿನ ಸ್ಥೂಲ ಕಾಲಗಳೆಲ್ಲ ಅದು ಮೂರ್ತ ಕಾಲಗಳು ಅಥವಾ ಸ್ಥೂಲ ಕಾಲಗಳು, ಗಣನೆಗೆ ಯೋಗ್ಯವಾಗಿರುವಂತಹ ಕಾಲಗಳು ಅಂತ ಕರೆಯಲ್ಪಡುತ್ತದೆ. ಸೂಕ್ಷ್ಮ ಕಾಲಗಳನ್ನು ಹೇಳುವಾಗ ತ್ರುಟ್ಯಾದ್ಯೋ ಮೂರ್ತ ಸಂಜ್ಞಕಃ, ತ್ರುಟಿ ಮೊದಲಾದವುಗಳು ಅತ್ಯಂತ ಸೂಕ್ಷ್ಮವಾಗಿರುವಂತಹ ಕಾಲಗಳು ಅಂತ. ತ್ರುಟಿ ಹೇಳಿದರೆ ಸೂಚ್ಯ ಭಿನ್ನೆ ಪದ್ಮಪತ್ರೆ ತ್ರುಟಿರಿತ್ಯಭಿಧೀಯತೆ, ಅಂದರೆ 1000 ಕಮಲದ ದಳಗಳನ್ನು ಇಟ್ಟು, ಎಲೆಗಳನ್ನು ಇಟ್ಟು, ಪತ್ರಗಳನ್ನು ಇಟ್ಟು ಒಂದು ಸೂಜಿಯಿಂದ ಅದನ್ನು ಭೇದನ ಮಾಡುವಂತಹ ಕಾಲ, ಒಂದು ಪತ್ರ ಭೇದನ ಮಾಡಲಿಕ್ಕೆ ಎಷ್ಟು ಸಮಯ ಬೇಕು, ಅದು ತ್ರುಟಿ ಅಂತ. ಇನ್ನೂ ಸರಳವಾಗಿ ಹೇಳುವುದಾದರೆ, ನಿಮೇಷ ಹೇಳಿದರೆ ಕಣ್ಣು ಮುಚ್ಚಿ ತೆರೆಯುವಂತಹ ಸಮಯ. ಕಣ್ಣು ಮುಚ್ಚಿ ತೆರೆಯುವಂತಹ ಸಮಯದ 3001ನೇ ಭಾಗ ಅದು ತ್ರುಟಿ ಅಂತ ಕರೆಯಲ್ಪಡುತ್ತದೆ. ಹೀಗೆ ಕಾಲವನ್ನು ವಿಭಾಗ ಮಾಡ್ತಾ 9 ವಿಧವಾಗಿ ಕಾಲಗಳನ್ನು ವಿಭಾಗ ಮಾಡ್ತಾರೆ. ಬ್ರಾಹ್ಮಂ ದಿವ್ಯಂ ತಥಾ ಪಿತ್ರಂ ಪ್ರಾಜಾಪತ್ಯಂಚ ಗೌರವಂ ಸೌರಂಚ ಸಾವನಂ ಚಾಂದ್ರಂ ಆರ್ಕ್ಷಂ ಮಾನಾನಿ ವೈನವ ಎಂಬುದಾಗಿ ಬ್ರಾಹ್ಮಮಾನ, ದಿವ್ಯಮಾನ, ಪಿತೃಮಾನ, ಪ್ರಾಜಾಪತ್ಯಮಾನ, ಗುರುಮಾನ ಅಥವಾ ಗೌರವ, ಸೌರಮಾನ, ಸಾವನಮಾನ, ಚಾಂದ್ರಮಾನ, ನಕ್ಷತ್ರಮಾನ ಎಂಬುದಾಗಿ 9 ವಿಧವಾಗಿರುವಂತಹ ಕಾಲಮಾನಗಳಿವೆ. ಅವುಗಳಲ್ಲಿ ಒಂದಾಗಿರುವಂಥದ್ದು ಚಾಂದ್ರಮಾನ ಎನ್ನುವಂಥದ್ದು. ಅಮಾಂತಾದಮಾಂತಂ ಭವೇತ್ ಸ ಚಾಂದ್ರೋ ಅಂದರೆ ಒಂದು ಅಮಾವಾಸ್ಯೆಯಿಂದ ಇನ್ನೊಂದು ಅಮಾವಾಸ್ಯೆಯ ತನಕ ಅದು ಚಾಂದ್ರಮಾಸ ಅಂತ ಕರೆಯಲ್ಪಡುತ್ತದೆ. ಭವೇ ಸಂಕ್ರಮಾತ್ ಸೌರ ಸಂಜ್ಞಾತ್ರ ಮಾಸಃ, ಒಂದು ಸಂಕ್ರಾಂತಿಯಿಂದ ಇನ್ನೊಂದು ಸಂಕ್ರಾಂತಿಯ ತನಕ ಇರುವಂತಹ ಕಾಲ ಅದು ಸೌರಮಾಸ ಅಂತ. ಅಲ್ಲಿ ಕ್ರಮಾತ್ ಖಾಗ್ನ ತಿಥ್ಯಾಂಶಕಃ ಅಂದರೆ 30 ತಿಥಿಗಳಿಂದಾಗಿ ಒಂದು ಚಾಂದ್ರಮಾಸ ಎಂಬುದಾಗಿ ಕರೆಯಲ್ಪಡುತ್ತದೆ. ಹಾಗೆ ಮುಂದೆ ಹೇಳ್ತಾ ಪಕ್ಷಸ್ಥೆ ದಶ ಪಂಚಚ ಅಂದರೆ 15 ಚಾಂದ್ರ ತಿಥಿಗಳಿಗೆ ಒಂದು ಪಕ್ಷ ಅಂತ. ಹಾಗೆ ಶುಕ್ಲ ಕೃಷ್ಣ ಮಾಸಸ್ತು ತಾವು ಭೌ, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಎನ್ನುವಂತಹ ಎರಡು ಪಕ್ಷಗಳಿಂದ ಮುಂದೆ ಮಾಸ ಎನ್ನುವಂಥದ್ದಾಗ್ತದೆ ಅಂತ. ಹಾಗಾಗಿ ಒಂದು ಅಮಾವಾಸ್ಯೆಯಿಂದ ಇನ್ನೊಂದು ಅಮಾವಾಸ್ಯೆಯ ತನಕ ಇರುವಂಥದ್ದು ಚಾಂದ್ರಮಾಸ ಅಂತ ಕರೆಯಲ್ಪಡುತ್ತದೆ. ಅಂತಹ ಮಾಸೈರ್ದ್ವಾದಶ ಭಿರ್ವರ್ಷಂ, 12 ಚಾಂದ್ರಮಾಸಗಳಿಗೆ ಒಂದು ಚಾಂದ್ರವರ್ಷ ಎನ್ನುವಂಥದ್ದಾಗ್ತದೆ. ಈ ಒಂದು ಚಾಂದ್ರವರ್ಷ ಹೇಳಿದರೆ ಅದರಲ್ಲಿ 360 ತಿಥಿಗಳು. ಹಾಗೆ ಅದನ್ನು ಸಾವನಮಾನದಲ್ಲಿ ನೋಡೋದಾದರೆ, ಸಾವನಮಾನ ಅಂತ ಹೇಳಿದರೆ ಒಂದು ಸೂರ್ಯೋದಯದಿಂದ ನಾಳಿನ ಸೂರ್ಯೋದಯದ ತನಕ, ಇಂದಿನ ಸೂರ್ಯೋದಯದಿಂದ ನಾಳಿನ ಸೂರ್ಯೋದಯದ ತನಕ ಇರುವಂಥದ್ದು ಅದು ಸಾವನ ದಿನ ಅಂತ. ಹಾಗೆ ಒಂದು ಚಾಂದ್ರ ವರ್ಷದಲ್ಲಿ 354 ಸಾವನ ದಿನಗಳೆನ್ನುವಂಥದ್ದು ಬರ್ತದೆ. ಹೀಗೆ ಶುಕ್ಲ ಪಕ್ಷದ ಪ್ರತಿಪತ್ತ ತಿಥಿಯಿಂದ ಆರಂಭಿಸಿ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ತನಕ ಇರುವಂತಹ ಕಾಲಮಾನವೇ ಚಾಂದ್ರಮಾಸ ಅಂತ. ಇದರ ನಡುವಿನಲ್ಲಿ ಬರುವಂತಹ ಪೂರ್ಣಿಮಾ ತಿಥಿ, ಆ ಪೂರ್ಣಿಮಾ ತಿಥಿಯಂದು ಯಾವ ನಕ್ಷತ್ರದಲ್ಲಿ ಚಂದ್ರನಿರ್ತಾನೋ, ಚಿತ್ರಾ ನಕ್ಷತ್ರದಲ್ಲಿ ಚಂದ್ರ ಇದ್ದರೆ ಆ ಮಾಸ ಚೈತ್ರ ಮಾಸ ಅಂತ ಕರೆಯಲ್ಪಡುತ್ತದೆ. ಹೀಗೆ ಮಾಸಗಳು 12 ಎನ್ನುವಂಥದ್ದು ಚೈತ್ರ ವೈಶಾಖ್ಯ ಜ್ಯೇಷ್ಠಾಖ್ಯಾ ಆಷಾಢ ಶ್ರಾವಣಸ್ತಥಾ ಭಾದ್ರಶ್ಚಾಶ್ವಯುಜಶ್ಚೈವ ಕಾರ್ತಿಕೋ ಮಾರ್ಗಶೀರ್ಷಕಃ ಪುಷ್ಯಮಾಸೋ ಮಾಘಮಾಸಸ್ತಥಾ ಫಾಲ್ಗುಣ ನಾಮಕಃ. ಈ ರೀತಿಯಾಗಿ 12 ಚಾಂದ್ರಮಾಸಗಳಿವೆ.
ಈ ಮಾಸಗಳ ಕಲ್ಪನೆಯನ್ನು ಮಾಡ್ತಾ ಮಾಸವನ್ನು ಎಲ್ಲಿ ಸ್ವೀಕಾರ ಮಾಡಬೇಕು ಅಂತ ಕೇಳಿದರೆ, ವರ್ಷಾಯನರ್ತು ಯುಗಪೂರ್ವಕ ಮತ್ರ ಸೌರಾನ್, ವರ್ಷದ ಜ್ಞಾನ, ಋತುವಿನ ಜ್ಞಾನ, ಯುಗಗಳ ಗಣನೆ ಇತ್ಯಾದಿಗಳನ್ನು ಮಾಡುವುದಾದರೆ ಸೌರಮಾನದಿಂದ ಮಾಡಿ ಅಂತ ಹೇಳ್ತಾರೆ. ಮಾಸಾಸ್ತಥಾ ಚ ತಿಥಯಃ ತುಹಿನಾಂಶುಮಾನಾತ್, ಮಾಸದ ಜ್ಞಾನ, ತಿಥಿಯ ಜ್ಞಾನ ಇವುಗಳೆಲ್ಲ ಬೇಕು ಅಂತಾದರೆ ಅದು ಚಾಂದ್ರಮಾನವನ್ನು ಸ್ವೀಕಾರ ಮಾಡಿ. ಯತ ಕೃಚ್ಛ್ರ ಸೂತಕ ಚಿಕಿತ್ಸಿತ ವಾಸರಾದ್ಯಂ ತತ್ ಸಾವನಾಚ್ಚ, ಅಂದರೆ ಕೃಚ್ಛ್ರಾಚರಣೆ, ಸೂತಕ, ಚಿಕಿತ್ಸೆ, ವಾರಜ್ಞಾನ ಮೊದಲಾದವುಗಳಿಗೆ ಸಾವನಮಾನವನ್ನು ಸ್ವೀಕಾರ ಮಾಡಿ ಅಂತ ಹೇಳಿದರು. ಹಾಗೆ ಘಟಿಕಾದಿಕೆಗಳ ಜ್ಞಾನ ಬೇಕು ಅಂತಾದರೆ ನಕ್ಷತ್ರಮಾನವನ್ನು ಸ್ವೀಕಾರ ಮಾಡಿ ಅಂತ ಹೇಳ್ತಾ ಈ ರೀತಿಯಾಗಿ ಮಾಸ ಮತ್ತು ತಿಥಿಯ ಜ್ಞಾನಕ್ಕೋಸ್ಕರ ಚಾಂದ್ರಮಾನವನ್ನು ಹೇಳ್ತಾರೆ. ಮಾಸದ ಜ್ಞಾನಕ್ಕೆ ಯಾಕೆ ಚಾಂದ್ರಮಾಸವನ್ನು ಹೇಳ್ತಾರೆ ಕೇಳಿದರೆ, 12 ಚಾಂದ್ರಮಾಸಗಳು, ಮೇಷಾದಿ 12 ಸೌರಮಾಸಗಳಿರುವಾಗ 12 ಚಾಂದ್ರಮಾಸಗಳ ಜ್ಞಾನ ಎನ್ನುವಂಥದ್ದು, ಚೈತ್ರ, ವೈಶಾಖ, ಜ್ಯೇಷ್ಠ ಇತ್ಯಾದಿಗಳ ಜ್ಞಾನ ಎನ್ನುವಂಥದ್ದು ಅಮಾವಾಸ್ಯೆಯ ಜ್ಞಾನದಿಂದ ಸ್ಪಷ್ಟವಾಗಿ ಬರ್ತದೆ. 12 ಸೌರಮಾಸಗಳು, ಮೇಷಾದಿ ಸೌರಮಾಸಗಳ ಚಿತ್ರಣವನ್ನು ನೋಡುವುದಾದರೆ ಮೇಷ ಮತ್ತು ತುಲಾಮಾಸದ ಜ್ಞಾನ ಸ್ಪಷ್ಟವಾಗಿ ಬರ್ತದೆ. ಹೇಗೆ ಕೇಳಿದರೆ, ಯಾವ ದಿನ ಹಗಲು ರಾತ್ರಿ ಸಮಾನವಾಗಿರುವಂತಹ ದಿನ ಇದೆ ಅದು ಮೇಷ ಮತ್ತು ತುಲಾಮಾಸದ ಮೊದಲ ದಿನ. ಹಾಗೆ ಕರ್ಕ ಮತ್ತು ಮಕರ ಅಯನಾರಂಭ ಬಿಂದುಗಳು, ಅಥವಾ ಇನ್ನೂ ಹೇಳುವುದಾದರೆ ಹಗಲು ರಾತ್ರಿಯಲ್ಲಿ ಪರಮವಾಗಿ ವ್ಯತ್ಯಾಸ ಕಾಣುವಂತಹ ದಿನಗಳು, ಇದು ಕೂಡ ಪ್ರತ್ಯಕ್ಷವಾಗಿ ಸಾಧ್ಯ. ಬಾಕಿ ಉಳಿದಿರುವಂತಹ 8 ಮಾಸಗಳ ಜ್ಞಾನ ಗಣಿತಾಗತವಾಗಿ ಮಾಡಬೇಕಾಗ್ತದೆ. ಹಾಗಾಗಿ ಮಾಸಗಳ ಜ್ಞಾನಕ್ಕೋಸ್ಕರ 12 ಚಾಂದ್ರಮಾಸವನ್ನೇ ಹೇಳ್ತಾರೆ. ಅದನ್ನೇ ಇಟ್ಟುಕೊಂಡು ಗಣಿತದಲ್ಲಿ ಅಹರ್ಗಣಾನಯನ ಪ್ರಕರಣವನ್ನು ಮಾಡ್ತಾರೆ. ಮಾಸೀಕೃತಾಯುತ ಮಾಸೈ ಮಧುಶುಕ್ಲಾದಿಭಿರ್ಗತೈ, ಅಂದರೆ ಮಧುಮಾಸದಿಂದ ಎಷ್ಟು ಕಳೆದಿದೆ ಮಾಸಗಳು. ಮಧುಮಾಸ ಹೇಳಿದರೆ ಚೈತ್ರಮಾಸ, ಚೈತ್ರಮಾಸದಿಂದ ಕಳೆದಿರುವಂತಹ ಮಾಸಗಳನ್ನು ಕೂಡಿಸಿಕೊಂಡು ಲೆಕ್ಕವನ್ನು ಮಾಡಿ ಅಂತ ಗಣಿತ ವಿಭಾಗದಲ್ಲಿ ನಿರೂಪಣೆ ಮಾಡುವಂಥದ್ದು. ಹೀಗೆ ಸೃಷ್ಟಿಯ ಆರಂಭ ಯಾವಾಗ ಆಯಿತು ಅಂತ ಪ್ರಶ್ನೆ ಮಾಡಿದರೆ ಭಾಸ್ಕರಾಚಾರ್ಯರು ಸಿದ್ಧಾಂತ ಶಿರೋಮಣಿಯಲ್ಲಿ ಹೇಳ್ತಾರೆ, ಲಂಕಾ ನಗರ್ಯ ಮುದಯಾಚ್ಚ ಭಾನೋಃ ತಸ್ಯೈವ ವಾರೇ ಪ್ರಥಮಂ ಬಭೂವ ಮಧೋಸಿತಾದೇರ್ದಿನ ಮಾಸ ವರ್ಷ ಯುಗಾದಿಕಾನಾಂ ಯುಗಪತ್ ಪ್ರವೃತ್ತಿ. ಭಾನುವಾರ ಭಾನುಹೋರೆಯಲ್ಲಿ ಸೂರ್ಯೋದಯ ಎನ್ನುವಂಥದ್ದಾಯಿತು. ಹಾಗೆ ಮಧುಮಾಸ ಹೇಳಿದರೆ ಚೈತ್ರಮಾಸ, ಚೈತ್ರಮಾಸದ ಶುಕ್ಲ ಪಕ್ಷದ ಪ್ರತಿಪದ್ ದಿನ ಎನ್ನುವಂಥದ್ದು ಸೃಷ್ಟಿ ಎನ್ನುವಂಥದ್ದ ಯುಗಗಳು ಎಲ್ಲವೂ ಕೂಡ ಆರಂಭ ಆಯಿತು ಅಂತ. ಹೀಗೆ 9 ವಿಧವಾಗಿರುವಂತಹ ಕಾಲಮಾನಗಳನ್ನು ಇಟ್ಟುಕೊಂಡು ಮಾನೈಶ್ಚತುರ್ಭಿರ್ವ್ಯವಹಾರ ವೃತ್ತೇ, 4 ಮಾನಗಳನ್ನು ಇಟ್ಟುಕೊಂಡು ವ್ಯವಹಾರ ಮಾಡಬೇಕಾಗ್ತದೆ. ಯಾವುದೆಲ್ಲ ಕೇಳಿದರೆ ಸೌರ, ಚಾಂದ್ರ, ಸಾವನ, ನಕ್ಷತ್ರ ಎನ್ನುವಂತಹ 4 ಮಾನಗಳನ್ನು ಇಟ್ಟುಕೊಂಡು ವ್ಯವಹಾರ ಮಾಡಬೇಕು. ಸೌರದಲ್ಲಿ ಮೇಷಾದಿಯಾಗಿ ಪ್ರತ್ಯೇಕ 12 ಮಾಸ, ಚಾಂದ್ರದಲ್ಲಿ ಚೈತ್ರಾದಿಯಾಗಿ ಪ್ರತ್ಯೇಕ 12 ಮಾಸಗಳಿರುವ ಕಾರಣ ವರ್ಷಾಚರಣೆಯನ್ನು ಪ್ರದೇಶ ಭೇದದಿಂದಾಗಿ ನಾವು ಯುಗಾದಿ ಇತ್ಯಾದಿಗಳಲ್ಲಿ ಚಾಂದ್ರಮಾನ ಯುಗಾದಿಯನ್ನು ಆಚರಿಸುವವರು, ಸೌರಮಾನ ಯುಗಾದಿಯನ್ನು ಆಚರಿಸುವವರನ್ನು ನಾವು ವಿಶೇಷವಾಗಿ ಕಾಣಬಹುದು.
ಕೇವಲ ಚಾಂದ್ರಮಾಸವನ್ನು ಮಾತ್ರ ಆಚರಣೆ ಮಾಡುವುದು, ಸೌರಮಾಸವನ್ನು ಬೇಕಾಗಿಲ್ಲ ಹೇಳಿದರೆ ಅಲ್ಲಿಯೂ ಕೂಡ ಮಹಾನ್ ಅನರ್ಥ ಎನ್ನುವಂಥದ್ದಾಗ್ತದೆ ಅಂತ. ಯಾಕೆ ಕೇಳಿದರೆ, ಆಶ್ವಯುಜ ಮಾಸದಲ್ಲಿ ಬರುವಂತಹ ನವರಾತ್ರಿ ನೀವು ಸೌರಮಾಸವನ್ನು ಸೌರಮಾನವನ್ನು ಒಪ್ಪದೇ ಇದ್ದರೆ ನಿಮಗೆ ವರ್ಷಂಪ್ರತಿ ಹತ್ತತ್ತು ದಿನ ಹಿಂದೆ ಬಂದು, ಈ ವರ್ಷ ಆಶ್ವಯುಜ ಮಾಸ ಎನ್ನುವಂಥದ್ದು ಸೆಪ್ಟೆಂಬರಲ್ಲಿ ಬಂತು ಅಂತಾದರೆ ಇನ್ನೆರಡು ವರ್ಷದಲ್ಲಿ ಅದರ ಹಿಂದಿನ ತಿಂಗಳಿಗೆ ಬರ್ತದೆ, ಮತ್ತೊಂದು 3 ವರ್ಷದಲ್ಲಿ ಅದಕ್ಕಿಂತ ಹಿಂದೆ ತಿಂಗಳಿಗೆ ಬರ್ತದೆ. ಈ ರೀತಿಯಾಗಿ 36 ವರ್ಷ ಆಗುವಾಗ, ನಾನು ಹುಟ್ಟಿ 36 ವರ್ಷ ಆದ ಬಳಿಕ ನನಗೆ ಪುನಃ ಯಾವ ಮಾಸದಲ್ಲಿ, ಡಿಸೆಂಬರ್ ಮಾಸದಲ್ಲಿ ಆದರೆ ಡಿಸೆಂಬರ್ ಮಾಸದಲ್ಲಿ ಹಬ್ಬಗಳು ಸಿಗ್ತವೆ. ಈ ರೀತಿಯಾಗಿ ಎಲ್ಲ ಅವ್ಯವಸ್ಥೆ ಆಗುವಂತಹ ಸಂದರ್ಭ ಬಂದೀತು. ಹಾಗಾಗಿ ಸೌರ ಮತ್ತು ಚಾಂದ್ರಮಾನವನ್ನು ಒಟ್ಟಾಗಿ, ಸೌರಮಾನ ಎನ್ನುವಂಥದ್ದು ನಿಧಾನವಾಗಿ ಹೋಗ್ತಾ ಇದ್ದರೆ ಚಾಂದ್ರಮಾನ ಎನ್ನುವಂಥದ್ದು ವೇಗವಾಗಿರ್ತದೆ. ವೇಗವಾಗಿ ಹೋಗಿರುವಂತಹ ಚಾಂದ್ರಮಾನವನ್ನು ಅಧಿಕ ಮಾಸ ಎನ್ನುವಂಥದ್ದು ಸ್ಥಗಿತಗೊಳಿಸಿ ಸೌರಮಾಸ ಎನ್ನುವಂಥದ್ದು ಪುನಃ ಬರ್ತದೆ, ಮತ್ತೆ ಪುನಃ ಒಟ್ಟಾಗಿ ಹೋಗ್ತದೆ. ಈ ರೀತಿಯಾಗಿ ಸೌರ ಮತ್ತು ಚಾಂದ್ರವನ್ನು ಒಟ್ಟು ಮಾಡಲಿಕ್ಕೆ ಅಧಿಕ ಮಾಸ ಎನ್ನುವಂತಹ ಪರಿಕಲ್ಪನೆಯನ್ನು ಇಡ್ತಾರೆ. ಅದರ ಜೊತೆ ಚಾಂದ್ರದ ದಿನಗಳು ಅಂತ ಹೇಳಿದರೆ ತಿಥಿ, ಮಾಸಗಳನ್ನು ಚಾಂದ್ರವನ್ನಾಗಿ ಸ್ವೀಕಾರ ಮಾಡಿದ ಬಳಿಕ ದಿನಗಳನ್ನಾಗಿ ತಿಥಿಯನ್ನು ಸ್ವೀಕಾರ ಮಾಡಬಹುದಲ್ಲ ವ್ಯವಹಾರದಲ್ಲಿ ಕೇಳಿದರೆ, ಅದು ಏನಾಗ್ತದೆ ಕೇಳಿದರೆ ಉಪರಿತಿಥಿಗಳು ಕ್ಷಯತಿಥಿಗಳೆಲ್ಲ ಬಂದಾಗ ಸಮಸ್ಯೆ ಎನ್ನುವಂಥದ್ದು ಬರ್ತದೆ. ಹಾಗಾಗಿ ಸೂರ್ಯೋದಯದಿಂದ ನಾಳಿನ ಸೂರ್ಯೋದಯದ ತನಕ ಇರುವಂತಹ ಏನು ಉದಯಾದುದಯಂ ಭಾನೋ ಭೂಮಿ ಸಾವನ ವಾಸರಹ ಎನ್ನುವಂತಹ ಮಾನ ಏನಿದೆ ಅಂತಹ ಮಾನದ ಪ್ರಕಾರ ದಿನವನ್ನು ಆಚರಣೆ ಮಾಡಬೇಕಾಗ್ತದೆ. ಈ ರೀತಿಯಾಗಿ ಎಲ್ಲ 4 ಮಾನಗಳನ್ನು ಮಿಶ್ರಣ ಮಾಡಿಕೊಂಡರೆ ಮಾತ್ರ ನಿಮಗೆ ಗ್ರಹಗಳ ಸ್ಫುಟೀಕರಣ ಎನ್ನುವಂಥದ್ದು ಸ್ಪಷ್ಟವಾಗಿ ಬರ್ತದೆ. ಈ ರೀತಿಯಾಗಿ ದೈವಜ್ಞನಿಂದ ವಿಶೋಧಿತವಾಗಿರುವಂತಹ ಅನುಕೂಲವಾಗಿರುವಂತಹ ದಿನದಲ್ಲಿ ನಾವು ಧರ್ಮಾಚರಣೆಗಳನ್ನು ಮಾಡಬೇಕು. ಹಾಗೆ ಕಾಲ ಎನ್ನುವಂಥದ್ದು ಅತ್ಯಂತ ಮಹತ್ವಪೂರ್ಣವಾಗಿರುವಂಥದ್ದು. ಕಾಲನಿಯಾಮಕನಾಗಿರುವಂತಹ ಸವಿತರಂತರ್ಗತ ಸೂರ್ಯನಾರಾಯಣನಲ್ಲಿ ವಿಶೇಷವಾಗಿ ಪ್ರಾರ್ಥನೆ, ಸಮಸ್ತ ಲೋಕಕ್ಕೆ ಅನುಗ್ರಹವನ್ನೀಯಲಿ ಎನ್ನುತ್ತಾ ಚಾಂದ್ರಮಾನ ಯುಗಾದಿಯ ಶುಭಾಶಯಗಳನ್ನು ಕೋರುತ್ತಾ ಲೋಕಾ ಸಮಸ್ತ ಸುಖಿನೋ ಭವಂತು. ಶ್ರೀಕೃಷ್ಣ ಅರ್ಪಣಮಸ್ತು.